ಹರೇ ಶ್ರೀನಿವಾಸ. ಮಹಾಶಿವರಾತ್ರಿಯ ಪರ್ವಕಾಲದಲ್ಲಿ ರುದ್ರದೇವರ ಮೇಲಿನಂಥ ಒಂದು ವಿಶೇಷವಾದಂತಹ ದೇವರನಾಮ ಇದನ್ನು ಬರೆದಿರುವಂಥವರು ಹೆಳವನಕಟ್ಟೆ ಗಿರಿಯಮ್ಮನವರು. ಈ ಹಾಡಿನ ವಿಶೇಷವೇನೆಂದರೆ, ಒಂದು ಸಾಲಿನಲ್ಲಿ ರುದ್ರದೇವರನ್ನ ವರ್ಣಿಸ್ತಾರೆ, ಮತ್ತೊಂದು ಸಾಲಿನಲ್ಲಿ ಮಹಾವಿಷ್ಣುವನ್ನು ವರ್ಣಿಸ್ತಾರೆ. ಹರೇ ಶ್ರೀನಿವಾಸ. ಈತಲಿಂಗ ದೇವ ಶಿವನು ಆತರಂಗಧಾಮ ವಿಷ್ಣು. ಈತಲಿಂಗ ದೇವ ಶಿವನು ಆತರಂಗಧಾಮ ವಿಷ್ಣು. ಮಾತನಾಡೋ ಮಂಕು ಮನುಜ, ಮಾತನಾಡೋ ಮಂಕು ಮನುಜ, ಮನದ ಅಹಂಕಾರ ಬಿಟ್ಟು ಈತಲಿಂಗ ದೇವ ಶಿವನು ಆತರಂಗ ಧಾಮ ವಿಷ್ಣು. ವೇದಕ್ಕೆ ಸಿಕ್ಕಿದ ನೀತ ವೇದ ನಾಲ್ಕು ತಂದನಾಥ. ವೇದಕ್ಕೆ ಸಿಲುಕಿದ ನೀತ ವೇದ ನಾಲ್ಕು ತಂದನಾಥ. ಬೂದಿ ಮೈಯೊಳು ಧರಿಸಿದ ನೀತ, ಬೂದಿ ಮೈಯೊಳು ಧರಿಸಿದ ನೀತ, ಭುವನಗಿರಿಯ ಪೊತ್ತನಾಥ. ಈತಲಿಂಗ ದೇವ ಶಿವನು ಆತರಂಗಧಾಮ ವಿಷ್ಣು. ವ್ಯಾಧನಾಗಿ ಒಲಿದ ನೀತ ಮಾಧವ ಮಧುಸೂದನನಾಥ. ವ್ಯಾಧನಾಗಿ ಒಲಿದ ನೀತ ಮಾಧವ ಮಧುಸೂದನನಾಥ. ಮದನನ್ನು ದಹಿಸಿದ ನೀತ, ಮದನನ್ನು ದಹಿಸಿದ ನೀತ, ಮನ್ಮಥನ್ನ ಪಡೆದ ನಾಥ. ಈತಲಿಂಗ ದೇವ ಶಿವನು ಆತರಂಗ ಧಾಮ ವಿಷ್ಣು. ಗಂಗೆಯ ಪೊತ್ತವನೀತ ಗಂಗೆ ಪಾದದಿ ಪಡೆದ ನಾಥ. ಗಂಗೆಯ ಪೊತ್ತವನೀತ ಗಂಗೆ ಪಾದದಿ ಪಡೆದ ನಾಥ. ತುಂಗ ಹೆಳವನ ಕಟ್ಟೆ ಲಿಂಗ, ತುಂಗ ಹೆಳವನ ಕಟ್ಟೆ ಲಿಂಗ, ಅಂತರಂಗ ರಂಗನಾಥ. ಈತಲಿಂಗ ದೇವ ಶಿವನು ಆತರಂಗಧಾಮ ವಿಷ್ಣು. ಈತಲಿಂಗ ದೇವ ಶಿವನು ಆತರಂಗಧಾಮ ವಿಷ್ಣು. ಮಾತನಾಡೋ ಮಂಕು ಮನುಜ, ಮಾತನಾಡೋ ಮಂಕು ಮನುಜ, ಮನದ ಅಹಂಕಾರ ಬಿಟ್ಟು ಈತಲಿಂಗ ದೇವ ಶಿವನು ಆತರಂಗಧಾಮ ವಿಷ್ಣು. ಹರ ಹರೇ.